ಇಲ್ಲಿ ಹೆಣ್ಣು ಮಕ್ಕಳಿಗೆ ಬಹು ಖುಷಿಯಾಗಂಥದ್ದೊಂದು ಎಪಿಸೋಡು. ನಾನು ನಮ್ಮ ಹೆಣ್ಣುಮಕ್ಕಳಲ್ಲಿ ವಿನಂತಿ ಮಾಡ್ತಾ, ಸ್ವದೇಶಿ ವೀಕ್ಷಕ ಹೆಣ್ಣು ಮಕ್ಕಳಲ್ಲಿ ಮಾತ್ರ, ಇದು ಗಂಡು ಮಕ್ಕಳಿಗೆ ನಾನು ಹೇಳ್ತಿಲ್ಲ, ಸ್ವದೇಶಿ ವೀಕ್ಷಕ ಹೆಣ್ಣು ಮಕ್ಕಳಿಗೆ ಖುಷಿ ತರುವಂಥದ್ದು. ಈಗ ನಾನು ಔಷಧಿ ತಯಾರು ಮಾಡಿ ಎಷ್ಟೋ ಜನಕ್ಕೆ ಕೊಟ್ಟು ನೋಡಿದೆ, ಆಗಲಿಲ್ಲ. ಗಿಡಮೂಲಿಕೆಗಳೆಲ್ಲ ತಂದು ಮಾಡಿ ಮಟ್ಟಿ ಮಾಡೋಕ್ಕಾಗದೆ ಆಗಲಿಲ್ಲ. ಇದೇ ಫಾರ್ಮುಲಾನೇ ನಾನು ಮಾಡೋದು. ಈಗ ಮಾಡಿ ನನ್ನಿಂದ ಸಾಧ್ಯವಾಗದಿದ್ದಕ್ಕೆ ಕಂಪ್ನಿಯಿಂದ ಮೆಡಿಸಿನ್ ತರಿಸ್ಕೊಂಡಿದ್ದೀನಿ. ಇದು ಕೂದಲು ಬೆಳೆಯೋದಕ್ಕೆ, ಉದುರಂಥದ್ದು ನಿಲ್ಲೋದಕ್ಕೆ, ಇದು ಸಂಪಾಗಿ ಬೆಳೆಯೋದಕ್ಕೆ, ಕೂದಲು ಗುಂಗುರು ಕೂದಲು ನ್ಯಾರ ಬರ್ತದೆ, ಸಂಪಾಗಿ ಬೆಳೆಯುತ್ತೆ. ಇದು ಒಂದು ಬಾಟ್ಲು ಹಚ್ಚಿಬಿಟ್ರೆ ಆಗೋದಿಲ್ಲ, ಹಚ್ಚುತ್ತಿರಬೇಕು. ಇದು ಹೊಟ್ಟೆಗೆ ತಿನ್ನೋದು, ಕೂದಲು ಬುಡುಗಳಿಗೆ ಶಕ್ತಿ ಕೊಡೋಂಥದ್ದು. ಕೂದಲು ಬುಡುಗಳಿಗೆ ಶಕ್ತಿ ಕೊಡ್ತದೆ. ಕೂದಲು ಬೆಳಿಬೇಕಂದ್ರೆ ಬರೀ ಔಷಧಿ ಹಚ್ಚೋದಲ್ಲ ಮುಖ್ಯ, ಬಾಡಿನಲ್ಲಿ ಕೂದಲಿಗೆ ಸಿಗುವಂಥ ಶಕ್ತಿನ ಉತ್ಪತ್ತಿ ಮಾಡುವಂಥ ಗುಣ ಇರ್ತಕ್ಕಂಥ ಔಷಧಿ ಇದರಲ್ಲಿದೆ. ಆ ಔಷಧಿ ಶಕ್ತಿ ಇದರಲ್ಲಿದೆ. ಇದನ್ನು ಹಾಲಲ್ಲಿ ಹಾಕೊಂಡು ತಗೊಳ್ಳೋಂಥದ್ದು ಇರ್ತದೆ. ಇದನ್ನು ಕೂದಲಿಗೆ ಹಚ್ಕೊಳ್ಳೋಂಥದ್ದು ಇರ್ತೈತೆ. ಆಮೇಲೆ ಶಾಂಪು ಸೋಪು ಬಳಸುವಂಗಿಲ್ಲ. Soap tea soap box soap ಇದನ್ನು ಬಳಸಬೇಕಂದ್ರೆ ಕೂದಲು ಬೆಳೆಯೋದಕ್ಕೆ, ಸಂಪಾಗಿ ಕೂದಲು ಬೆಳೆಯೋದಕ್ಕೆ ಇದು ಹೊಟ್ಟೆಗೆ ಸೇವನೆ ಮಾಡೋಂಥದ್ದು, ಮತ್ತು ಇದು ಹಚ್ಚುವಂಥದ್ದು, ಕೂದಲು ತೊಳ್ಕೊಳ್ಳೋದಕ್ಕೆ ಇದು ಸೋಪು. ಇದನ್ನೇ ಬಳಸಬೇಕು. ನಾನು ಯಾವುದೋ ಶಾಂಪು ಬಳಸ್ತೀನಿ ಅಂದರೆ ಅದು ಆಗೋ ಮಾತಲ್ಲ. ಕಂಡೀಷನ್ನು ಕೂದಲು ಬೆಳೆಯೋದ್ರಲ್ಲಿ, ಕೂದಲು ಉದುರೋದು ನಿಲ್ಲೋದ್ರಲ್ಲಿ, ಕೂದಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಯಾವುದೇ ಇರಲಿ, ಅದರಲ್ಲಿ ನಿಮಗೆ ರಿಸಲ್ಟ್ ಬರಬೇಕಂದ್ರೆ ಇದನ್ನು ಕಡಾಖಂಡಿತವಾಗಿ ತಿನ್ನೋದು ಬಳಸಬೇಕು, ಹಚ್ಚೋದು ಬಳಸಬೇಕು, ಸ್ನಾನಕ್ಕೆ ಇದೇ ಸೋಪೆ ಬಳಸಬೇಕು. ಇದು ನ್ಯಾಚುರಲ್ ಸೋಪು. ನ್ಯಾಚುರಲ್ ಸೋಪನ್ನು ಬಳಸಿದ್ರೇ, ಈಗ ಕೆಮಿಕಲ್ದು ಯಾವ್ಯಾವುದೋ ನೀವು ಶಾಂಪು ಸೋಪು ಬಳಸಿದ್ರೆ ಇಲ್ಲ, ಕೊಡೋದೇ ಇಲ್ಲ. ರಿಸಲ್ಟ್ ಬರಬೇಕಂದ್ರೆ ನಾವು ಹೇಳಿದ್ದನ್ನೇ ಮಾಡಬೇಕು. ಹರಳು ಗಿಡ ತಾಶಾರವಾಗಿರ್ತದೆ. ಹರಳು ಗಿಡ ಹೇರಂಡ ಮೂಲಿಕೆ ಹರಳು ಗಿಡ. ಇದರಲ್ಲಿ ಸುಮಾರು ಮೆಟೀರಿಯಲ್ಗಳು, ಸುಮಾರು ಗಿಡಮೂಲಿಕೆಗಳನ್ನ ಬೆರೆಸಿ ಔಷಧಿ ತಯಾರು ಮಾಡಿದ್ದಾರೆ. ಹೈದ್ರಾಬಾದ್ದು ವೇಲ್ಚೇರಿ ಪ್ರಾಡಕ್ಟು, ಸಿದ್ಧ ನಾಗಾರ್ಜುನ ಆಯುರ್ವೇದ, ತುಂಬ ಎಫೆಕ್ಟಾಗಿ ಕೆಲಸ ಮಾಡ್ತಕ್ಕಂಥದ್ದು.
84 ಥರ ವಾತರೋಗಗಳಲ್ಲಿ ಜಾಯಿಂಟ್ ಪೇಯ್ನ್ ಅಂತ ಬರ್ತದೆ. ಜಾಯಿಂಟ್ ಪೇಯ್ನ್ ಎಲ್ಲ ಕಡೆ ಜಾಯಿಂಟ್ಗಳಲ್ಲಿ ನೋವು ಬರ್ತದೆ, ಊದ್ಕೊಳ್ತೈತೆ, ವಾಕ್ ಮಾಡೋಕ್ಕಾಗಲ್ಲ, ನೋವು ಬರ್ತದೆ, ತುಂಬ ಹಿಂಸೆ ಆಗ್ತದೆ. ಇದು 84 ಥರ ವಾತಗಳಲ್ಲಿ ಯಾವುದಾದ್ರೂ ಒಂದು ಅಂದ್ಕೋಬೇಕು. ಜಾಯಿಂಟ್ ಪೇಯ್ನು ಊದ್ಕೊಳ್ತೈತೆ ಕೆಲವ್ರಿಗೆ, ಕೆಲವ್ರು ಊದ್ಕೊಳ್ಳಲ್ಲ. ಕೆಲವ್ರಿಗೆ ಚುಚ್ಚೋ ಥರ ಅನುಭವ ಆಗ್ತೈತೆ, ಕೆಲವ್ರಿಗೆ ಬಿಗಿಯೋ ಥರ ಅನುಭವ ಆಗ್ತೈತೆ, ಕೆಲವ್ರಿಗೆ ಚಳು ಹೊಡಿತೈತೆ, ಕೆಲವ್ರಿಗೆ ಹಿಂಸೆ ಆಗ್ತೈತೆ. ಒಂದೊಂದು ಥರದಲ್ಲಿ ಇರ್ತೈತೆ ಇದು. 84 ಥರ ವಾತರೋಗ ಅಂದರೆ 84 ಥರ ವಾತರೋಗಕ್ಕೂ ಈ ಔಷಧಿ ಕೆಲಸ ಮಾಡ್ತದೆ. ಈಗ ಜಾಯಿಂಟಲ್ಲಿ ಗ್ರೀಸ್ ಖಾಲಿಯಾಗಿದೆ, ಗ್ರೀಸ್ ಉತ್ಪತ್ತಿ ಆಗಬೇಕು. ಕರೆಕ್ಟಾಗಿ ಇದನ್ನು ನಾನು ಹೇಳ್ದಷ್ಟು ದಿವಸ ನೀವು ಬಳಕೆ ಮಾಡಿದ್ರೆ ನಿಮಗೆ ಪಕ್ಕಾ ರಿಸಲ್ಟ್ ಇರ್ತೈತೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತೈತೆ. ನಾನು ಎಷ್ಟೋ ಜನದ ಮೇಲೆ ಬಳಕೆ ಮಾಡಿ ನೋಡಿದ್ದೀನಿ. ಜಾಯಿಂಟ್ ಪೇಯ್ನು ಸೌದಿದೆ ಅಂದಾಗ, ಮೂಳೆ ಸೌದಿದೆ ಅಂದಾಗ ಇದನ್ನು ಬಳಕೆ ಮಾಡ್ತಾ ಹೋದರೆ ಒಟ್ಟಿಗೆ ಸೇವನೆ ಮಾಡೋಂಥದ್ದಿದ್ದು. ಆಯುಷ್ ಡಿಪಾರ್ಟ್ಮೆಂಟ್ ಒಪ್ಪಿದೆ, ಆಯುಷ್ ಡಿಪಾರ್ಟ್ಮೆಂಟ್ ಒಪ್ಪಿರೋದ್ರಿಂದ ನಾನು ಕೊಡ್ತಾಯಿದ್ದೀನಿ. ಒಳ್ಳೆ ರಿಸಲ್ಟ್ ಇದೆ. ವಾತರೋಗ ಸಂಬಂಧಪಟ್ಟು ಎಲ್ಲ ವಿಧವಾದ ವಾತರೋಗ, ಮೈ ಕೈಯಲ್ಲಿ ಯಾವುದೇ ಭಾಗದಲ್ಲಿ ನೋವುಗಳು ಯಾವುದೇ ವಿಧದಲ್ಲಿರಲಿ ನೋವು, ನಡು ನೋವಿರಲಿ, ಮಂಡಿ ನೋವಿರಲಿ, ಕೈಕಾಲು ನೋವಿರಲಿ, ಅಂದರೆ ಕೀಲುಗಳಲ್ಲಿ ಬರ್ತಕ್ಕಂಥ ನೋವು, ನರಗಳಲ್ಲಿ ಬರ್ತಕ್ಕಂಥ ನೋವು ಇದಕ್ಕೂ ಸಂಬಂಧ ಇಲ್ಲ, ಮಾಂಸಖಂಡಗಳಲ್ಲಿ ಬರ್ತಕ್ಕಂಥ ನೋವು ಇದಕ್ಕೆ ಸಂಬಂಧ ಇಲ್ಲ. ಜಾಯಿಂಟ್ ಪೇಯ್ನು ಕೀಲುಗಳಲ್ಲಿ ಬರ್ತಕ್ಕಂಥ ನೋವುಗಳಿಗೆ ಸಂಬಂಧಪಟ್ಟಿರ್ತೈತೆ. ಇದನ್ನು ಬಳಸ್ಬೋದು. ಅಂದರೆ ನಾನು ಹೇಳಿದಷ್ಟು ದಿವಸ ಬಳಸಿದ್ರೆ ರಿಸಲ್ಟ್ ಗ್ಯಾರಂಟಿ. ನೀವೊಂದು ಸ್ವಲ್ಪ ದಿವಸ ತಗೊಳ್ಳೋದು, ಬಳಸೋದು, ಮತ್ತು ತಂಗು ನೋಡೋದು, ಇಣುಕಿ ನೋಡೋದು, ರಿಸಲ್ಟ್ ಬರಲಿಲ್ವೇ ಅಂತ ಅದಕ್ಕೆ ಆದ ಒಂದು ಸಮಯ ಇರ್ತದೆ. ರೋಗ ನಿರ್ಮೂಲನೆ ಆಗಬೇಕಂದ್ರೆ ರೋಗ ನಿರ್ಮೂಲನೆ ಆಗೋದಕ್ಕೆ ಸಮಯ ಇರ್ತೈತೆ. ಆ ಸಮಯ ತನಕ ನೀವು ಬಳಸಬೇಕು. ಒಂದು ಎರಡು ಮುದ್ದೆ ಬಾಯಲ್ಲಿ ಇಟ್ಕೊಂಡು ನಮ್ಗೆ ಹೊಟ್ಟೆ ತುಂಬಲಿಲ್ವಲ್ಲ ಅಂದರೆ ಅದು ನಡೆಯೋ ಕೆಲಸನೇ ಅಲ್ಲ. ಹೊಟ್ಟೆ ತುಂಬ ಊಟ ತಿನ್ನೋದಕ್ಕೆ ಎಷ್ಟು ಸಮಯ ಬೇಕೋ ಅಷ್ಟು ಸಮಯ, ಎಷ್ಟು ತಿನ್ನಬೇಕೋ ಅಷ್ಟು ತಿಂದರೆ ಹೊಟ್ಟೆ ತೃಪ್ತಿ ಆಗ್ತದೆ. ಹಂಗೇನೆ ರೋಗ ಕೂಡ. ಇದು ಬ್ರಹ್ಮಾಂಡವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಈಗ ಶೀತಕಾಲ ಬಂದಿದೆ. ಗೂರ್ಲು, ಗಸೆ, ಕಫ, ಕೆಮ್ಮು, ಆಸ್ಮಾ, ದಮ್ಮು ಇದೆಲ್ಲ ಶ್ವಾಸಕೋಶದಲ್ಲಿ ಬರ್ತಕ್ಕಂಥ ಕಾಯಿಲೆ. ಈ ಶ್ವಾಸಕೋಶಗಳಲ್ಲಿ ಬರ್ತಕ್ಕಂಥ ಕಾಯಿಲೆ ಶೀತಕಾಲ ಬಂತು ಅಂದರೆ ಜಾಸ್ತಿ ಉಸಿರಾಡೋಕ್ಕೆ ಆಗೋದಿಲ್ಲ. ಎಷ್ಟೋ ಜನ ಮಕ್ಕಳಿಗೆ, ಎಷ್ಟೋ ಜನ ವಯೋವೃದ್ಧರಿಗೆ ಎಷ್ಟೋ ವಿಚಿತ್ರವಾಗಿ ಕಾಡುವಂಥ ಸಮಸ್ಯೆ ಶ್ವಾಸಕೋಶ ಸಮಸ್ಯೆ ಯಾವುದೇ ಆಗಿರ್ಬೋದು. ಶ್ವಾಸಕೋಶ ಸಮಸ್ಯೆಗಳು ಕರೆಕ್ಟಾಗಿ ನಿಮಗೆ ವಾಸಿ ಆಗಬೇಕಂದ್ರೆ ಆಸ್ಮಾ ಮ್ಯಾನೇಜ್ಮೆಂಟ್ ಮೆಡಿಷನ್ಗಳು ನೋಡ್ತಾ ಇದ್ದೀವಿ. ಈಗ ಆಸ್ಮಾ ಇದೆ, ತಗಂತಾನೇ ಇರಬೇಕು, ತಗಂತಾನೇ ಇರಬೇಕು ಔಷಧಿಗಳು. ಔಷಧಿ ನಿಲ್ಲಿಸ್ತು ಅಂದರೆ ಮತ್ತೆ ಬಂತು ಕಫ ತುಂಬ್ಕೊಂತು, ಮತ್ತೆ ಓಡಬೇಕು. ಇದೇನಾಗಿದೆ, ಮ್ಯಾನೇಜ್ಮೆಂಟ್ ಔಷಧಿಗಳು ಸಂಪೂರ್ಣವಾಗಿ ರೋಗವನ್ನು ಮುಕ್ತಗೊಳಿಸೋದಕ್ಕೆ ಆಗದೇ ಇದ್ದಾಗ ಮ್ಯಾನೇಜ್ಮೆಂಟ್ ಮೆಡಿಷನ್ಗಳು ಬರ್ತಾನೆ ಇರ್ತದೆ, ಕೊಡ್ತಾನೆ ಇರ್ತಾರೆ. ಈಗ ನಾನೊಂದು ಎಪಿಸೋಡಲ್ಲಿ ನಾನು ಸಾಕ್ಷಿ ಸಮೇತ ಕೊಟ್ಟಿದ್ದೀನಿ, ಆಗೋದೇ ಇಲ್ಲ, ವಾಸಿ ಆಗೋದೇ ಇಲ್ಲ ಈ ಕಾಯಿಲೆ ಅಂದ ಕಡೆ ನಾನು ವಾಸಿ ಮಾಡಿಕೊಟ್ಟು ರಿಸಲ್ಟ್ ಕೊಟ್ಟಿದ್ದೀನಿ ಸಾಕ್ಷಿ ಸಮೇತ. ನನ್ನ ಎಪಿಸೋಡ್ಗಳನ್ನ ಹಿಂದೆ ಮುಂದೆದ್ದು ನೀವು ತಿರುಗಿಸಿ ನೋಡಿದಾಗ ಗೊತ್ತಾಗುತ್ತೆ. ಯಾವುದೋ ಒಂದೋ ಎರಡು ಎಪಿಸೋಡ್ ನೋಡಿಬಿಟ್ಟು ಸುಮ್ಮನೆ ಇದ್ದರೆ ನಿಮ್ಗೆ ರಿಸಲ್ಟ್ ಬರೋಲ್ಲ. ನನ್ನ ಎಪಿಸೋಡ್ಗಳಲ್ಲಿ ಹಿಂದೆ ಮುಂದೆ ಎಪಿಸೋಡ್ಗಳಲ್ಲಿ ಏನು ಕೊಟ್ಟಿದ್ದೀನಿ ದಾಖಲೆಗಳು ನೋಡಬೇಕು. ಎಲ್ಲೆಲ್ಲೇ ಎಪಿಸೋಡ್ಗಳು ಎಲ್ಲೆಲ್ಲೇ ಹೋಗಿ ಕುಂತಿರ್ತವೆ ಮಿಕ್ಸಾಗಿ, ಹುಡುಕ್ಬೇಕು ನನ್ನ ಎಪಿಸೋಡ್ಗಳನ್ನ ಎಷ್ಟು ಸತ್ಯ ಇದೆ ಅಂತ ಗೊತ್ತಾಗಬೇಕಂದ್ರೆ. ಗೂರ್ಲು, ಗಸೆ, ಕಫ, ಆಸ್ಮಾ, ಕೆಮ್ಮು, ದಮ್ಮು, ಯಾವುದೇ ಶ್ವಾಸಕೋಶ ಸಂಬಂಧಿತ ರೋಗಗಳನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕಾಗತ್ತೆ ಅಂತ ಧೈರ್ಯವಾಗಿ ಹೇಳ್ತೀನಿ. ಆ ಧೈರ್ಯ ಎಲ್ಲಿಂದ ಬಂತು ಅಂದರೆ ಹಿಂದೆ ಮುಂದೆ ನಾನು ಕೊಟ್ಟಿರ್ತಕ್ಕಂಥ ಪೇಷಂಟ್ಗಳಿಗೆ ಸಕ್ಸಸ್ ಆಗಿರ್ತಂಥ ಅನುಭವ. ಈ ಅನುಭವನೇ ನನಗೆ ಧೈರ್ಯ ತರ್ತದೆ. ಎಷ್ಟೋ ಕಾಯಿಲೆಗಳು ಸಕ್ಸಸ್ ಮಾಡಿ ಅವರ ಆ ಅನುಭವಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಎಪಿಸೋಡ್ಗಳನ್ನ ಹಿಂದೆ ಮುಂದೆ ತಿರುಗಿಸಿ ನೋಡಿ. 100% ಶ್ವಾಸಕೋಶ ಸಂಬಂಧಿತ ಸಮಸ್ಯೆ, ಆಸ್ಮಾ ಇರ್ಬೋದು, ಗೂರು, ಗಸೆ, ಕೆಮ್ಮು, ದಮ್ಮು ಯಾವುದೇ ಇರಲಿ. ಈಗ ಶೀತಕಾಲದಲ್ಲಿ ಬರೋಂಥ ರೋಗಗಳನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋಕ್ಕಾಗತ್ತೆ. ಮ್ಯಾನೇಜ್ಮೆಂಟ್ ಅಲ್ಲ, ನನ್ನ ಔಷಧಿಗಳಲ್ಲಿ ಮ್ಯಾನೇಜ್ಮೆಂಟ್ ಇಲ್ಲವೇ ಇಲ್ಲ. ರೋಗವನ್ನು ಕಸ ಗುಡಿಸ್ದಂಗೆ ಕಸ ಗುಡಿಸಿ ಆಚೆ ಬಿಸಾಕೋದೇ ನನ್ನ ಒಂದು ಉದ್ದೇಶ. ನಾನು ಕೊಟ್ಟೆ ಔಷಧಿ ಬಳಸೋ ತನಕ ಇರ್ತೈತೆ, ಮತ್ತೆ ಹಂಗೆ ನೋವು ಬರ್ತೈತೆ, ಆಮೇಲೆ ಸಮಸ್ಯೆ ಹಂಗೆ ಬರ್ತದೆ ಅಂತಲ್ಲ. ನನ್ನ ಕೈ ಬಿದ್ದರೆ ರೋಗ ಹೋಗುತ್ತೆ ಅನ್ನೋದಿದ್ದರೆ ಮಾತ್ರನೇ ಕೈ ಇಡ್ತೀನಿ, ಇಲ್ಲಾಂದರೆ ಕೈ ಇಡಲ್ಲ. ಹೋಗ್ರಿ, ನಾನು ವ್ಯವಸಾಯ ಮಾಡ್ಕೊತೀನಿ ಅಂತ ಹೇಳ್ತೀನಿ.